Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ವಾಸ್ತು ಸರಿಯಿಲ್ಲ ಅಂತ ಮನೆಯನ್ನು ಒಡೆದು ಬದಲಾವಣೆ ಮಾಡುತ್ತೀರಾ? ಟೈಂ ಸರಿಯಿಲ್ಲ ಅಂತ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗುವಿರಾ? ಹಾಗಾದರೆ ಈ ವಿಡಿಯೋ ನಿಮಗೆ. ವಾಸ್ತು ನೋಡಿ ಮನೆ ಕಟ್ಟುತ್ತೀರಾ? 100% ವಾಸ್ತು ನೋಡಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. 30ರಿಂದ 40% ಮಾತ್ರ ವಾಸ್ತು ನೋಡಿ ಮನೆ ಕಟ್ಟಲಿಕ್ಕೆ ಸಾಧ್ಯ. ಸ್ವಂತ ಮನೆಯಲ್ಲಿ ಟೈಂ ಸರಿಯಿಲ್ಲ ಅಂತ ಮನೆಯನ್ನು ಬದಲಾಯಿಸುತ್ತೀರಾ? ಹಾಗಾದರೆ ಟೈಂ ಸರಿಯಿಲ್ಲದ ನೀವು ಹೇಗೆ ಮನೆ ಕಟ್ಟಲು ಸಾಧ್ಯವಾಯಿತು? ವಾಸ್ತು ಸರಿಯಿಲ್ಲ ಅಂತ ಮನೆಯನ್ನು ಒಡೆದು ಕಟ್ಟುತ್ತೀರಾ? ವಾಸ್ತುವಿನಿಂದ ಮಾತ್ರ ಎಲ್ಲ ಸಿಗುತ್ತೆ ಅಂದರೆ ದೇವರ ಪೂಜೆ, ಗಣಪತಿ ಹೋಮ ಮನೆಗೆ ಯಾಕೆ? ಮನೆಯನ್ನು ಒಡೆದು ವಾಸ್ತು ಪ್ರಕಾರ ಕಟ್ಟಿದರೆ ಸಾಕು ಅಲ್ವಾ? ವಾಸ್ತು ಮೀನಿನ ಮೇಲೆ ಇರುವ ನಂಬಿಕೆ ಅದನ್ನು ಹಣ ಕೊಟ್ಟು ತಗೊಂಡ ನಿಮ್ಮ ಮೇಲೆ ಯಾಕೆ ಇಲ್ಲ? ವಾಸ್ತು ಮೀನನ್ನು ಮತ್ತು ನಿಮ್ಮನ್ನು ಸೃಷ್ಟಿಸಿದ ದೇವರ ಮೇಲೆ ಯಾಕೆ ನಿಮಗೆ ಭರವಸೆ ಇಲ್ಲ? ಇಲ್ಲಿ ನಾನು ಮೀನನ್ನು ಮಾತ್ರ ಹೇಳಲಿಲ್ಲ. ವಾಸ್ತು ಮೀನನ್ನು ಮತ್ತು ನಿಮ್ಮನ್ನು ಸೃಷ್ಟಿಸಿದ ದೇವರ ಮೇಲೆ ಯಾಕೆ ನಿಮಗೆ ಭರವಸೆ ಇಲ್ಲ? ಹಾಗೆ 100% ವಾಸ್ತು ನೋಡಿ ಕಟ್ಟಲಿಕ್ಕೆ ಸಾಧ್ಯ ಅಂದರೆ ಅದು ದೇವಸ್ಥಾನ ಮಾತ್ರ. ನಾವು ಕಟ್ಟುವುದು ದೇವಸ್ಥಾನ ಅಲ್ಲ, ಮನೆ ಅನ್ನೋದು ನೆನಪಿನಲ್ಲಿಡಿ. ವಾಸ್ತು ನೋಡಿ ಮನೆ ಕಟ್ಟೋದು ಅನ್ನೋದು ಹೆಚ್ಚಿನ ಜನರ ಪದ್ಧತಿಯಾಗಿ, ನಂಬಿಕೆಯಾಗಿ ಇದೆ. ವಾಸ್ತು ನೋಡಿ ಮನೆ ಕಟ್ಟುವುದು ತಪ್ಪಲ್ಲ. ವಾಸ್ತುವಿನ ಹೆಸರಲ್ಲಿ ಇರೋ ಸುಳ್ಳು ನಂಬಿಕೆಗಳನ್ನು ನಾವು ಯಾಕೆ ಹಿಂಬಾಲಿಸಬೇಕು? ಈ ವಾಸ್ತು ನಂಬಿಕೆಯನ್ನು ಕೆಲವು ಜನರು ಒಪ್ಪಿಕೊಳ್ಳದೇ ಇರಲು ಕಾರಣ ಈ ಸುಳ್ಳು ನಂಬಿಕೆಗಳೇ. ಸಾಮಾನ್ಯವಾಗಿ ಕೆಲವು ಜನ ಅಥವಾ ಅನೇಕ ಜನ ವಾಸ್ತುವನ್ನು ಒಪ್ಪಿಕೊಳ್ಳದೇ ಇರಲು ಕಾರಣ ಏನು ಅಂತ ನೋಡಿದರೆ, ವಾಸ್ತುವಿನ ಪ್ರಕಾರ ಮನೆಯ ಒಳಗಡೆ ಅಳತೆ ನೋಡುವುದು ಸರಿಯೇ, ಇಲ್ಲ ಮನೆಯ ಹೊರಗಡೆ ಅಳತೆ ನೋಡುವುದು ಸರಿಯೇ? ಮನೆಯ ಹೊರಗೆ ಅಳತೆ ನೋಡಿದರೆ ಮನೆಯ ಒಳಗೆ ಅಳತೆ ಬರುವುದಿಲ್ಲ, ಒಳಗೆ ಅಳತೆ ನೋಡಿದರೆ ಮನೆಯ ಹೊರಗೆ ಅಳತೆ ಬರುವುದಿಲ್ಲ. ಮನೆಯ ಒಳಗೆ ಅಳತೆ ನೋಡಬೇಕು ಅಂತ ಹೇಳುವ ವಾಸ್ತು ತಜ್ಞರು ಇದ್ದಾರೆ, ಮನೆಯ ಹೊರಗೆ ಅಳತೆ ನೋಡಬೇಕು ಅಂತ ಹೇಳುವ ವಾಸ್ತು ತಜ್ಞರು ಇದ್ದಾರೆ. ಇಲ್ಲೇ ನಂಬಿಕೆಗಳು ಬದಲಾವಣೆಯಾಗುತ್ತೆ. ಮನೆಯನ್ನು ಕಟ್ಬಿಟ್ಟು ವಾಸ್ತು ಪ್ರಕಾರ ಬದಲಾಯಿಸೋಣ ಅಂತ ವಾಸ್ತು ನೋಡಿದರೆ ಕೆಲವು ವಾಸ್ತು ತಜ್ಞರು ಇಡೀ ಮನೆಯನ್ನು ಒಡೆದು ಹಾಕಿ ಬದಲಾವಣೆ ಮಾಡುವ ಥರ ಹೇಳುತ್ತಾರೆ ಆ ಒಳ್ಳೆಯ ಮನಸ್ಸಿನವರು. ಇದನ್ನು ಹೇಗೆ ಒಪ್ಪಿಕೊಳ್ಳುವುದು? ದೋಷಗಳಿಗೆ ಪರಿಹಾರ ಇರುವ ಥರ ಇದಕ್ಕೂ ಪರಿಹಾರವಾಗಿ ಚಿಕ್ಕ ಚಿಕ್ಕದಾಗಿ ಬದಲಾವಣೆ ಮಾಡಿಕೊಂಡರೆ ಆಯಿತು. ಯಾಕೆ ಮನೆಯನ್ನು ಒಡೆದು ಕಟ್ಟಬೇಕು? ಇಲ್ಲಿ ನಾನು ಪರಿಹಾರ ಅಂತ ಹೇಳಿದ್ದು ಯಂತ್ರನೋ ತಕಟೋ ಅಲ್ಲ. ಇಟ್ಟಿಗೆ, ಗಾರೆ ಇದನ್ನು ಉಪಯೋಗಿಸಿ ಚಿಕ್ಕ ಚಿಕ್ಕ ಬದಲಾವಣೆ ಮಾಡುವುದು. ವಾಸ್ತು ಅನ್ನೋದು ಮನೆಯನ್ನು ಕಟ್ಟಲು ಮಾತ್ರ, ಮನೆಯನ್ನು ಒಡೆದು ಹಾಕಲು ಇಲ್ಲ.
ನಿಮ್ಮ ಕೈಯಲ್ಲಿ ಇರೋ ಹಣವನ್ನೆಲ್ಲ ಖರ್ಚು ಮಾಡಿ, ಅದಿಲ್ಲದೆ ಲೋನ್ ಹಾಕಿ ಸಾಲ ಪಡೆದು ಮನೆ ಕಟ್ಟಿ ವಾಸ್ತುವಿನ ಹೆಸರಲ್ಲಿ ಮನೆಯನ್ನು ಒಡೆಯುವವರಿಗೆ, ಟೈಮ್ ಸರಿಯಿಲ್ಲ ಅಂತ ಹೇಳಿ ಸ್ವಂತ ಮನೆಯನ್ನು ಬಿಟ್ಟು ಬಾಡಿಗೆ ಮನೆಗೆ ಹೋಗುವ ಸ್ನೇಹಿತರಿಗೆ ಒಂದು ಮಾತು ಹೇಳಿಕೊಳ್ಳಲು ಇಷ್ಟಪಡುತ್ತೇನೆ. ಬಾಡಿಗೆ ಮನೆಯಲ್ಲಿ ಇರುವಾಗ ನಿಮಗೆ ಕಷ್ಟ ಬರಲಿಲ್ಲವ? ದೇವರ ಆರಾಧನೆ, ಮನೆ ದೇವರ ಆರಾಧನೆ ಅಂತ ದಿನನಿತ್ಯ ದೇವರಿಗೆ ಪೂಜೆ ಮಾಡುತ್ತೀವಿ. ಮನೆ ಕಟ್ಟುವಾಗ ವಾಸ್ತು ದಿನ ನೋಡಿ ವಾಸ್ತು ದೇವರಿಗೆ ಆರಾಧನೆ ಮಾಡಿ ಮನೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅದಿಲ್ಲದೆ ಮನೆಗೆ ಮೋಲ್ಡ್ ಹಾಕುವಾಗ, ಚೌಕಟ್ಟು ನಿಲ್ಲಿಸುವಾಗ ಅಂತ ಹಲವಾರು ಪೂಜೆ ಮಾಡುತ್ತೀವಿ. ಹಾಗಿರುವಾಗ ಚೌಕಟ್ಟು, ಕಿಟಕಿ, ಇಟ್ಟಿಗೆ ಗೋಡೆ ವಾಸ್ತುವಿನ ಪ್ರಕಾರ ಇಲ್ಲ ಅನ್ನೋ ಕಾರಣಕ್ಕಾಗಿ ದೇವರಾಗಿ ನೋಡುವ ವಾಸ್ತುಪ್ರಭು ನಿಮಗೆ ಕಷ್ಟ ಕೊಡುತ್ತಾರಾ ಏನು? ಅವರು ದೇವರು ಅಲ್ವಾ? ಅದು ಹೇಗೆ ಇದಕ್ಕೆಲ್ಲ ಶಿಕ್ಷೆ ಕೊಡುತ್ತಾರೆ? ಅವರು ದೇವರಲ್ಲ ಭೂತ ಅಂತ ಕೆಲವು ಜನ ಹೇಳಿದ್ದು ಕೇಳಿದ್ದೇನೆ. ಹಾಗಾದರೆ ಭೂತವನ್ನು ನಂಬಿದ ನಿಮಗೆ ದೇವರ ಮೇಲೆ ಯಾಕೆ ನಂಬಿಕೆ ಇಲ್ಲ ಅಂತ ಕೇಳುವುದಕ್ಕೆ ಇಷ್ಟಪಡುತ್ತೇನೆ. ಹಾಗೆ ನಿಮಗೆ ಕಷ್ಟ ಬಂದರೆ ನಿಮ್ಮ ಇಷ್ಟವಾದ ದೇವರಿಗೆ, ಮನೆ ದೇವರಿಗೆ ಪೂಜೆ ಮಾಡಿ ಬೇಡ್ಕೊಳ್ಳಿ. ವಾಸ್ತುವಿನಿಂದ ಬರುವ ಕಷ್ಟಗಳಿಂದ ನಿಮ್ಮ ಮನೆ ದೇವರು ನಿಮ್ಮನ್ನು ಕಾಪಾಡುತ್ತಾರೆ ಅಂತ ಭರವಸೆ ಇಡಿ. ಯಾಕೆಂದರೆ ಯಾವ ಶಕ್ತಿ ಕೊಟ್ಟಿದ್ದನ್ನು ನಿಮ್ಮ ಮನೆ ದೇವರು ತಡೆಯಲಾಗುತ್ತೆ? ನಿಮ್ಮ ಮನೆ ದೇವರು ಕೊಟ್ಟಿದ್ದನ್ನು ಯಾವ ಶಕ್ತಿಯಿಂದಲೂ ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಿರಿಯವರು ಹೇಳುತ್ತಾರೆ. ಹಾಗಾದರೆ ವಾಸ್ತು ದೇವರಿಂದ ಮಾತ್ರ ನಿಮಗೆ ಹೇಗೆ ಕಷ್ಟ ಬರುತ್ತೆ? ಟೈಮ್ ಸರಿಯಿಲ್ಲ ಅಂತ ಸ್ವಂತ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗುತ್ತೀರಾ ಅಂದರೆ ಟೈಮ್ ಸರಿಯಿಲ್ಲದ ನೀವು ಹೇಗೆ ಒಂದು ಸ್ವಂತ ಮನೆ ಕಟ್ಟಲು ಸಾಧ್ಯವಾಯಿತು ಅಂತ ಯೋಚನೆ ಮಾಡಿ ನೋಡಿ. ಮನೆ ಕಟ್ಟಿ ಮುಗಿಸಿದ ಮೇಲೆ ವಾಸ್ತು ಪೂಜೆ ಮಾಡುತ್ತೀರಾ, ಗಣಪತಿ ಹೋಮ ಮಾಡುತ್ತೀರಾ? ಹಾಗಿರುವಾಗ ಹೇಗೆ ನಮ್ಮ ಮನೆ ನಮಗೆ ಕಷ್ಟ ಕೊಡುತ್ತೆ? ಹಾಗಾದರೆ ಈ ಪೂಜೆ ಪುರಸ್ಕಾರಗಳು ಯಾಕೆ ಮಾಡುತ್ತೀವಿ? ಮನೆ ಕಟ್ಟೋದು ಅನ್ನೋದು ಸಾಮಾನ್ಯ ವಿಷಯವಲ್ಲ. ನಮಗೆ ಒಳ್ಳೆ ಟೈಮ್ ಮತ್ತು ದೇವರ ಅನುಗ್ರಹ ಇಲ್ಲದೆ ನಾವು ಮನೆಯನ್ನು ಕಟ್ಟಿ ಗೃಹ ಪ್ರವೇಶ ಮಾಡುವುದಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ನಿಜ. ಹಾಗೆ ನಾವು ಮನೆ ಕಟ್ಟಿ ಮುಗಿಸಿ ಸ್ವಂತ ಮನೆಯಲ್ಲಿ ಇದ್ದೀವಿ ಅಂದರೆ ಆ ಮನೆಗೂ ನಿಮಗೂ ಇರುವ ಬಂಧ ದೇವರಿಂದ ನಡೆದಿದ್ದು ಅನ್ನೋದನ್ನು ಅರಿತುಕೊಂಡು ಸುಳ್ಳು ನಂಬಿಕೆಗಳನ್ನು ನಂಬದೆ ಸ್ವಂತ ಮನೆಯಲ್ಲಿ ದೇವರ ಅನುಗ್ರಹ ನಮಗೆ ಇದೆ ಅಂತ ಭರವಸೆ ಇಟ್ಟು ಸ್ವಂತ ಮನೆಯಲ್ಲಿ ನೆಮ್ಮದಿಯಿಂದ ಬಾಳಿ. ಕಷ್ಟಗಳು ಬಂದರೆ ಅದನ್ನು ಪರಿಹರಿಸಲು ಹಲವಾರು ದಾರಿ ಇದೆ. ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆಯೂ ಇಲ್ಲ. ಸ್ವಂತ ಮನೆಯಲ್ಲಿ ಬಾಡಿಗೆ ಇಲ್ಲದೆ ಇರುವ ನೀವು ಟೈಮ್ ಸರಿಯಿಲ್ಲ ಅಂತ ಬಾಡಿಗೆ ಮನೆಗೆ ಹೋದರೆ ಬಾಡಿಗೆ ಮತ್ತು ಲೋನ್ EMI ಅಂತ ಡಬಲ್ ಖರ್ಚು ಬರುತ್ತೆ. ಅದನ್ನು ನೀವು ಹೇಗೆ ಕಟ್ಟುತ್ತೀರಾ? ಆಗ ಕಷ್ಟ ಜಾಸ್ತಿ ಆಗುತ್ತೆ.
ಸ್ವಂತ ಮನೆನ ಬಾಡಿಗೆಗೆ ಬಿಟ್ಟು ಆ ಹಣವನ್ನು ನಿಮ್ಮ ಮನೆಯ ಬಾಡಿಗೆ ಕಟ್ತೀನಿ ಅಂತ ನೀವು ಹೇಳಬಹುದು. ಆದರೆ ಕಷ್ಟವನ್ನು ಕೊಡುವ ಮನೆಯಿಂದ ಬರುವ ಹಣ ನಿಮಗೆ ಕಷ್ಟ ಕೊಡಲ್ವಾ? ಮನೆಯಲ್ಲಿ ಜಗಳ ಬಂದರೆ ಅದಕ್ಕೆ ಕಾರಣ ಮನೆ ಇಲ್ಲ, ಅದಕ್ಕೆ ಕಾರಣ ನೀವೇ. ಬದಲಾವಣೆ ಮಾಡಬೇಕಾಗಿರುವುದು ಮನೆಯನ್ನಲ್ಲ, ನಿಮ್ಮನ್ನು ನೀವೇ ಬದಲಾವಣೆ ಮಾಡ್ಕೋಬೇಕು. ಚಿಂತನೆ ಮಾಡಿ ಸ್ನೇಹಿತರೆ. ಟೈಮ್ ಸರಿಯಿಲ್ಲ, ವಾಸ್ತು ಸರಿಯಿಲ್ಲ ಅಂತ ನೀವು ಯಾವ ಥರ ಮನೆಯನ್ನು ಬದಲಾವಣೆ ಮಾಡಿದರೂ ಕಷ್ಟ ಮುಗುದಿಲ್ಲ ಅಂದರೆ ಏನು ಹೇಳುವರು ಗೊತ್ತೇ? ಹಣೆ ಬರಹ ಅಂತ ಒಂದು ಇದ್ದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಒಂದೇ ಮಾತು ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಹಾಗಾದರೆ ಈ ನಿಮ್ಮ ಹಣೆ ಬರಹನೇ ನಿಮ್ಮನ್ನು ಹಲವಾರು ರೀತಿಯಲ್ಲಿ ಬಂದು ಗಮನಿಸಿ, ಹಲವಾರು ರೀತಿಯಲ್ಲಿ ಬಂದು ನಿಮ್ಮನ್ನು ನಿಮ್ಮ ಮನೆಯಲ್ಲಿ ಇರಲಿಕ್ಕೆ ಬಿಡುವುದಿಲ್ಲ ಅಂದರೆ ಆ ಹಣೆ ಬರಹವನ್ನು ದೂರ ಹಾಕಿ. ದೇವರನ್ನು ಮಾತ್ರ, ಯಾವ ದೇವರಾದರೂ ಸರಿ, ಆಮೇಲೆ ಕಮೆಂಟ್ನಲ್ಲಿ ಯಾವ ದೇವರನ್ನು ನಂಬಬೇಕು ಅಂತ ಕೇಳಬೇಡಿ. ನಿಮಗೆ ಯಾವ ದೇವರು ಇಷ್ಟ ಆಗುತ್ತೋ ಆ ದೇವರಲ್ಲಿ ಮಾತ್ರ ನಂಬಿಕೆ ಇಡಿ. ಮನೆ ಅನ್ನೋದು ದೇವರು ನಮಗೆ ಕೊಟ್ಟ ವರ. ದೇವರು ಕೊಟ್ಟ ವರವನ್ನು ಕೊರತೆ ಹೇಳುವುದು ಬುದ್ಧಿ ಇಲ್ಲದವರು ಮಾಡುವ ಕಾರ್ಯ. ಆದ್ದರಿಂದ ಸ್ನೇಹಿತರೆ, ಚಿಂತನೆ ಮಾಡಿ. ವಾಸ್ತು ನೋಡಲೇಬೇಡಿ ಅಂತ ನಾನು ಹೇಳಲಿಲ್ಲ. ವಾಸ್ತು ನೋಡಿ ಮನೆ ಕಟ್ಟುವಾಗ ಅನುಕೂಲಗಳು ಇದೆ. ಉದಾಹರಣೆಗೆ ಪೂರ್ವ ದಿಕ್ಕನ್ನು ಮುಚ್ಚಬಾರದು ಅಂತ ಹೇಳುತ್ತಾರೆ. ಯಾಕೆ? ಬೆಳಗಿನ ಟೈಮ್ ಸೂರ್ಯನ ಕಿರಣಗಳು ಮನೆಯ ಒಳಗೆ ಬರಬೇಕು ಅಂತ. ಈ ಥರ ಕೆಲಸಗಳಿಗೆ ವಾಸ್ತು ನೋಡಿ. ಅದು ಅಪಾರ್ಟ್ಮೆಂಟ್ ಆದರೆ ನೋಡಲಿಕ್ಕೆ ಸಾಧ್ಯವಿಲ್ಲ. ಮತ್ತು ನಿಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ 3 ಫ್ಲೋರ್ ಬಿಲ್ಡಿಂಗ್ ಯಾರಾದರೂ ಕಟ್ಟುತ್ತಾರೆ ಅಂದರೆ ನೀವು ವಾಸ್ತು ಪ್ರಕಾರ ಮನೆ ಕಟ್ಟಿದರೂ ಸೂರ್ಯನ ಕಿರಣಗಳು ಮನೆಯ ಒಳಗೆ ಬರುವುದಿಲ್ಲ. ಆದ್ದರಿಂದ ವಾಸ್ತು ಪ್ರಕಾರ ಮನೆ ಕಟ್ಟಿದರೂ ಕಷ್ಟ ಬರುತ್ತೆ, ವಾಸ್ತು ಪ್ರಕಾರ ಮನೆ ಕಟ್ಟದಿದ್ದರೂ ಕಷ್ಟ ಬರುತ್ತೆ. ಕಷ್ಟ ಅನ್ನೋದು ನಮ್ಮ ಬದುಕಿನ ಪರಿಸ್ಥಿತಿಗೆ ತಕ್ಕ ಹಾಗೆ ಬರುವುದು. ಮನೆಯನ್ನು ಬದಲಾವಣೆ ಮಾಡಿ ಕಟ್ಟಿದ್ದಕ್ಕೆ ಬರುವುದಿಲ್ಲ ಅನ್ನೋದನ್ನು ನಂಬಿ. ವಾಸ್ತು ಅನ್ನೋದು ಕುಟುಂಬದ ಕಷ್ಟವನ್ನು ತೀರಿಸುವುದಿಲ್ಲ, ನಿಮ್ಮ ಕುಟುಂಬಕ್ಕೆ ಯಾವ ಕಷ್ಟವನ್ನು ಕೊಡುವುದಿಲ್ಲ. ಗಾಳಿ ಮತ್ತು ಸೂರ್ಯನ ಕಿರಣಗಳು ಮನೆಯ ಒಳಗೆ ಬರುವ ಥರ ಮನೆ ಕಟ್ಟಿ ಸಾಕು. ಬೇರೆ ಯಾವುದನ್ನು ನಂಬಬೇಡಿ. ಹಾಗೆ ನಂಬಬೇಕು ಅಂದರೆ ನಿಮ್ಮ ಇಷ್ಟ ದೇವರನ್ನು ನಂಬಿ, ನಿಮ್ಮನ್ನು ನೀವು ನಂಬಿ, ನಿಮ್ಮ ಮನೆಯನ್ನು ನಂಬಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ. ಮನೆ ಕಟ್ಟುವುದರ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳಿದುಕೊಳ್ಳಲು ಗಾರೆ ಕೆಲಸಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.